ಈ ಬೇಸಿಗೆಯಲ್ಲಿ ನಾವು ಹೆಚ್ಚು ಹೆಚ್ಚು ಜ್ಯೂಸ್ ಅನ್ನ ಕುಡಿಬೇಕು ಅಂದ್ರೆ ಮಾತ್ರ ನಮ್ಮ ದೇಹದ ಆರೋಗ್ಯವನ್ನು ನಾವು ಆರಾಮಾಗಿ ಇಟ್ಕೊಳ್ಬಹುದು. ಅದ್ರ ಜೊತೆಗೆ ನಮ್ಗಿರುವಂತ ಸುಸ್ತನ್ನೆಲ್ಲ ಕಡಿಮೆ ಮಾಡ್ಕೊಳ್ಬಹುದು. ಆದ್ರೆ ನಮ್ ಪ್ರಾಬ್ಲಮ್ ಏನಂದ್ರೆ ಈ ಜ್ಯೂಸ್ ಅನ್ನು ತಯಾರು ಮಾಡೋದು. ಹಣ್ಣಿನಲ್ಲಿರುವಂತಹ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಗಳು ವೇಸ್ಟ್ ಆಗದೆ ಜ್ಯೂಸಲ್ಲಿ ಹಾಗೆ ಇರ್ಬೇಕು, ಮತ್ತೆ ಅದು ಹೈಜೆನಿಕ್ ಆಗಿರ್ಬೇಕು. ಇದಕ್ಕಾಗಿ ನಮ್ಗೆ ಒಂದು ಒಳ್ಳೆ ಜ್ಯೂಸರ್ ಬೇಕು. ಇದಕ್ಕಾಗಿ ಅಂತ ನಾನು ಒಂದು ಒಳ್ಳೆ ಜ್ಯೂಸರ್ನ ಹುಡುಕ್ತಾ ಇದ್ದೆ. ಅವಾಗ ನಂಗೆ ಸಿಕ್ತು AGARO Imperial Slow Juicer.
ಈ ಜ್ಯೂಸರ್ನ motor capacity two forty watts ಇರುತ್ತೆ.
ಇದನ್ನ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ನೋಡಿ ಇಲ್ಲಿ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಇದನ್ನ ನೋಡಿದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ. ಜ್ಯೂಸರ್ ಮೇಲೆ ನಿಮ್ಗೆ ಒನ್ ಇಯರ್ ವಾರಂಟಿ ಕೂಡ ಇರುತ್ತೆ. ಇಲ್ಲಿ ನೋಡಿ, ನೀವು ಈ ಮ್ಯಾನ್ಯಲ್ ಅನ್ನು ಯೂಸ್ ಮಾಡ್ಕೊಂಡು ಇದನ್ನೆಲ್ಲ ಹೇಗೆ ಅಸೆಂಬಲ್ ಮಾಡ್ಬೋದು ಅನ್ನೋದನ್ನ ಇದರಿಂದ ನೀವು ತಿಳ್ಕೊಳ್ಬೋದು. ಇದನ್ನೆಲ್ಲ ಕೊಟ್ಟಿದ್ದಾರೆ. ಅದಲ್ಲದೆ ನಿಮ್ಗೆ ವರ್ಚುವಲ್ ಡೆಮೋ ಕೂಡ ನಿಮ್ಗೆ ಸಿಗತ್ತೆ. ಇವಾಗ ಇದರಲ್ಲಿ ಏನೇನ್ ಪಾರ್ಟ್ ಇದೆ, ಇದನ್ನೆಲ್ಲ ಹೇಗೆ ಅಸೆಂಬಲ್ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ.
ಇದು ನೋಡಿ ಮೇನ್ ಮೋಟಾರ್ ಪಾರ್ಟ್. ಇದರ ಮೇಲ್ಭಾಗದಲ್ಲಿ ಒಂದು ಬಟನ್ ನಿಮಗೆ ಕಾಣುತ್ತೆ. ಮೇಲೆ ಒತ್ತಿದ್ರೆ ಆನ್ ಆಗತ್ತೆ, ಕೆಳಗೆ ಪ್ರೆಸ್ ಮಾಡಿದ್ರೆ ರಿವರ್ಸ್ ಆಗತ್ತೆ. ಹಣ್ಣಿನ ಭಾಗ ಏನಾದರೂ ಈ ಮಿಷನಲ್ಲಿ ಸಿಕ್ಕಾಕೊಂಡ್ರೆ ಆಗ ಈ ರಿವರ್ಸ್ ಬಟನ್ ಒತ್ತಿದ್ರೆ ಅದು ಹೊರಗೆ ಬರುತ್ತೆ. ಈ ಬಟನ್ ಅನ್ನ ಸೀಲ್ ಮಾಡಿ ಪ್ರೊಟೆಕ್ಟ್ ಮಾಡಿದ್ದಾರೆ. ಅಂದ್ರೆ ಇದರ ಮೇಲೆ ನೀರು ಬಿದ್ರೂ ಕೂಡ ಕರೆಂಟ್ ಹೊಡಿಬಾರ್ದು ಅಂತ ಹೀಗೆ ಸೀಲ್ ಮಾಡಿದ್ದಾರೆ. ಈಗ ನಾವು ಇದನ್ನ ಅಸೆಂಬಲ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ಜ್ಯೂಸಿಂಗ್ ಬೌಲನ್ನು ಫಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ, ಇದಕ್ಕೆ ಮ್ಯಾಚ್ ಮಾಡಿಕೊಂಡು ಈ ಬೌಲನ್ನು ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ನಂತರ ಈ ರಿಂಗನ್ನು ತಗೋಬೇಕು. ಇದನ್ನು ರೊಟೇಷನ್ ವೈಪರ್ ಅಂತಾರೆ. ಇದರ ಒಳಗಡೆ ಸ್ಟೈನರನ್ನು ಇಡಬೇಕು. ಇದನ್ನ ಈಗ ಇಲ್ಲಿ ಫಿಟ್ ಮಾಡಬೇಕು. ನೀವು ನೋಡ್ಬೋದು, ಇಲ್ಲಿ ರೆಡ್ ಡಾಟ್ ಕಾಣಿಸ್ತಾ ಇದೆ. ಇದರ ಜೊತೆ ಮ್ಯಾಚ್ ಮಾಡಿ ಇದನ್ನು ಫಿಕ್ಸ್ ಮಾಡಬಹುದು. ಇದರ ಜೊತೆ ಎರಡು ಬೇರೆ ಬೇರೆ ಸ್ಟೈನರ್ಗಳನ್ನು ಕೂಡ ಕೊಟ್ಟಿರ್ತಾರೆ. ಇದು ನೋಡಿ ಜ್ಯೂಸಿಂಗ್ ಸ್ಕ್ರೂ. ಈಗ ಈ ಜ್ಯೂಸಿಂಗ್ ಸ್ಕ್ರೂ ಅನ್ನ ಇದರಲ್ಲಿ ಈ ರೀತಿ ಫಿಕ್ಸ್ ಮಾಡಬೇಕು. ಇಲ್ಲಿ ಎರಡು ರೀತಿಯ ಕಂಟೈನರ್ಗಳನ್ನು ಕೊಟ್ಟಿದ್ದಾರೆ, ಜ್ಯೂಸ್ ಕಪ್ ಹಾಗೂ ಪಲ್ಪ್ ಕಪ್ ಅಂತ. ಜ್ಯೂಸ್ ಕಪ್ಪನ್ನು ಇಲ್ಲಿ ಇಡಿ, ಪಲ್ಪ್ ಕಪ್ಪನ್ನು ಇಲ್ಲಿ ಇಡಿ. ಅಂದರೆ ಜ್ಯೂಸ್ ಮತ್ತು ಪಲ್ಪ್ ಇವುಗಳಲ್ಲಿ ಬೀಳುತ್ತೆ. ಈಗ ನಾವು ಫೀಡಿಂಗ್ ಟ್ಯೂಬನ್ನು ಇಲ್ಲಿ ಫಿಟ್ ಮಾಡಬೇಕು. ನೋಡಿ, ಇದನ್ನು ಫಿಕ್ಸ್ ಮಾಡೋದು ಕೂಡ ತುಂಬ ಸುಲಭ. ಇಲ್ಲಿ ರೆಡ್ ಡಾಟ್ ಇದೆ, ಇದರ ಜೊತೆ ಮ್ಯಾಚ್ ಮಾಡಿಕೊಂಡು ಫಿಟ್ ಮಾಡಿದರೆ ಆಯಿತು. ಇದರಲ್ಲಿ ಒಂದು ಪುಷರ್ ಇರುತ್ತೆ. ಹಣ್ಣು ಹಾಕಿದ ಮೇಲೆ ಇದರಿಂದ ಪುಷ್ ಮಾಡಬೇಕು. ಈಗ ಇದು ರೆಡಿಯಾಗಿದೆ. ಇದರ ಜೊತೆ ಇರುವಂಥ ಪವರ್ ಪ್ಲಗ್ಗನ್ನು ಫಿಕ್ಸ್ ಮಾಡೋಣ. ಈಗ ಇದನ್ನು ಟೆಸ್ಟ್ ಮಾಡೋಣ. ಆನ್ ಪ್ರೆಸ್ ಮಾಡ್ತೀನಿ ನೋಡಿ, ಆನ್ ಆಯಿತು.
ತೋರ್ಸಲ್ಲ, ಕೈ ತೆಗಿ, ಆಫ್ ಮಾಡು.
ರಿವರ್ಸನ್ನು ಪ್ರೆಸ್ ಮಾಡ್ತೀನಿ ನೋಡಿ, ರಿವರ್ಸ್ ಆಯಿತು. ಇವಾಗ ನಾವು ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ಮಾಡೋಣ.
ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅಂತೂ ತುಂಬ ಚೆನ್ನಾಗಾಗತ್ತೆ. ನೋಡಿ, ಕಲ್ಲಂಗಡಿ ಹಣ್ಣನ್ನು ನಾನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾವು ಪೀಸ್ಗಳನ್ನು ಮಾಡಿಬಿಟ್ಟು ಈ ಜ್ಯೂಸರ್ ಒಳಗಡೆ ಹಾಕೊಳ್ಳೋಣ. ಕಲ್ಲಂಗಡಿ ಹಣ್ಣನ್ನು ನೀವು ದೊಡ್ಡ ದೊಡ್ಡ ಪೀಸ್ ಮಾಡಿಕೊಂಡೇ ಹಾಕ್ಬೋದು, ಚಿಕ್ಕ ಪೀಸ್ಗಳೇನು ಮಾಡಬೇಕು ಅಂತಿಲ್ಲ. ನೋಡಿ, ಈ ಥರ ನಾವು ಮೇಲ್ಗಡೆಯಿಂದ ಪ್ರೆಸ್ ಮಾಡಿದ್ರೆ ಸಾಕು, ಅದು ಚೆನ್ನಾಗಿ ಕಟ್ಟಾಗಿ ಈ ಜ್ಯೂಸರ್ ಒಳಗಡೆ ಸೇರ್ಕೊಳ್ಳುತ್ತೆ. ನೋಡಿ, ತುಂಬಾ ಫ್ರೆಶ್ ಆದಂಥ ಜ್ಯೂಸ್ ನಾವು ಆರಾಮಾಗಿ ತಯಾರಿ ಮಾಡ್ಕೊಳ್ಬೋದು. ಕಲ್ಲಂಗಡಿ ಹಣ್ಣಿನ ಬೀಜ ಮತ್ತು ಪಲ್ಪ್ ನೋಡಿ ಸಪ್ರೇಟಾಗಿ ಈ ಕಡೆ ಬೀಳ್ತಾ ಇದೆ. ನೆಕ್ಸ್ಟ್ ನೋಡಿ, ಸೂಪರ್ ಆಗಿರುವಂತಹ ಒರಿಜಿನಲ್ ಪ್ಯೂರ್ ಆದಂಥ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ನಮಗೆ ಸಿಗತ್ತೆ. ನೋಡಿ, ಎಷ್ಟು ಈಸಿಯಾಗಿ ನಾನು ಇಲ್ಲಿ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂತಹ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ನಾವು ಈ ಜ್ಯೂಸರಿಂದ ತಯಾರಿ ಮಾಡ್ಕೊಳ್ಬೋದು. ಇವಾಗ ನಾನು ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಸೂಪರ್ ಆಗಿರುವಂತಹ ಮೂರು ಗ್ಲಾಸ್ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ನನಗೆ ತಯಾರಾಯಿತು. ಒಂದು ಹೆಲ್ದಿಯಾಗಿರುವಂತಹ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ನಾವು ಈ AGARO Slow Juicer ತಯಾರಿ ಮಾಡ್ಕೊಳ್ಬೋದು. ಇದನ್ನು ಕ್ಲೀನ್ ಮಾಡಲಿಕ್ಕೆ ಜ್ಯೂಸರ್ನ ಈ ರೀತಿ ತೆಗೆದು ಈ ಬ್ರಷನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ನೀವು ವಾಶ್ ಮಾಡ್ಬೋದು.
ನೀವು ಈ ಜ್ಯೂಸರಿಂದ ಎಲ್ಲ ಹಣ್ಣುಗಳ ಜ್ಯೂಸನ್ನ ತಯಾರಿ ಮಾಡ್ಕೊಳ್ಬಹುದು. ಇದು ಕೋಲ್ಡ್ ಪ್ರೆಸ್ ಆಗಿರೋದ್ರಿಂದ ಹಣ್ಣಿನಲ್ಲಿರುವ ನ್ಯೂಟ್ರಿಯೆಂಟ್ಸ್ ಲಾಸ್ ಆಗೋದಿಲ್ಲ. ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.